ನಮಸ್ಕಾರ ಸ್ನೇಹಿತರೆ, ನಮ್ಮ ಅಗ್ರಿಕಲ್ಚರ್ ಚಾನೆಲ್ಗೆ ನಿಮಗೆ ಸ್ವಾಗತ. ನಾವು ಇಂದು ನಮ್ಮ ದೇಶದಲ್ಲಿ ಹೆಚ್ಚು ಉಪಯೋಗವಾಗುವ ಮತ್ತು ಉತ್ಪತ್ತಿಯಾಗುವ ತರಕಾರಿ ಅಂದರೆ ಬೆಂಡೆಕಾಯಿ, lady finger. ಈ ಕೃಷಿಯ ಬಗ್ಗೆ ವಿಡಿಯೋ ಮಾಡ್ತಿದ್ದೇನೆ. ಜನಸಾಮಾನ್ಯರು ಉಪಯೋಗಿಸುವ ಮತ್ತು ಸುಲಭವಾಗಿ ಬೆಳೆಸಬಹುದಾದ ರುಚಿಕರವಾದ ಮತ್ತು ವಿಟಮಿನ್ ಪ್ರೋಟೀನ್ಗಳಿಂದ ತುಂಬಿರುವ ಬೆಂಡೆಯು ಎಲ್ಲ ಪ್ರದೇಶಗಳಲ್ಲಿ, ಎಲ್ಲ ರೀತಿಯ ಮಣ್ಣಿನಲ್ಲಿ, ಎಲ್ಲ ಹವಾಗುಣಗಳಲ್ಲಿ ಸುಲಭವಾಗಿ ಬೆಳೆಯಬಹುದಾದ ಬೆಳೆಯಾಗಿರುತ್ತದೆ. ವಾತಾವರಣದ ತೇಂಶ ತೇವಾಂಶವು ಹೆಚ್ಚು ಇರುವಾಗ ಮತ್ತು ಟೆಂಪರೇಚರ್ ಇಪ್ಪತ್ತೈದು ಡಿಗ್ರಿಯಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಇರುವಾಗ ಇದು ಸುಲಭವಾಗಿ ಬೆಳೆಯುತ್ತದೆ. ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಆರರಿಂದ ಏಳು ಇದ್ದರೆ ಉತ್ತಮವಾಗಿರುತ್ತದೆ. ಈ ಬೆಳೆಯು ಸಂಪೂರ್ಣವಾಗಿ ನೈಸರ್ಗಿಕ ಗೊಬ್ಬರ ಉಪಯೋಗಿಸಿ ಉತ್ತಮವಾಗಿ ಬೆಳೆಸಬಹುದಾಗಿದೆ. ತಳಿಗಳ ಬಗ್ಗೆ ಹೇಳುವುದಾದರೆ ಮುಖ್ಯವಾಗಿ ಬಿಳಿ ಬಣ್ಣ ಬೆಂಡೆ ಮತ್ತು ಹಸಿರು ಬಣ್ಣದ ಬೆಂಡೆ ಮುಖ್ಯ ತಳಿಯಾಗಿರುತ್ತದೆ. ಬಿಳಿ ಬೆಂಡೆ ಮುಖ್ಯವಾಗಿ ಕರಾವಳಿ ಕರ್ನಾಟಕದಲ್ಲಿ ಹೆಚ್ಚು ಪ್ರಚಲಿತವಾಗಿರುತ್ತದೆ. ಈ ಬೆಳೆಯು ನೆಟ್ಟು ನಲವತ್ತರಿಂದ ಐವತ್ತು ದಿನಗಳಲ್ಲಿ ಕಟಾವಿಗೆ ಬರುತ್ತದೆ. ಎರಡು ಮೂರು ದಿನಗಳಿಗೊಮ್ಮೆ ನಿರಂತರವಾಗಿ ಸಾಧಾರಣ ಎರಡು ತಿಂಗಳು ಬೆಳೆಯು ಬರುತ್ತದೆ. ನನ್ನ ಅನಿಸಿಕೆ ಪ್ರಕಾರ ನಿಮಗೆ ಬೆಂಡೆ ಕೃಷಿಯ ಬಗ್ಗೆ ಬೇಸಿಕ್ ನಾಲೆಜ್ ದೊರೆತಿರಬಹುದು. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ದಯಮಾಡಿ ಈ ವಿಡಿಯೋವನ್ನು ನಿಮ್ಮ ನಿಮ್ಮವರೊಂದಿಗೆ ಶೇರ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ, ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you ಗೆಳೆಯರೇ, ಧನ್ಯವಾದಗಳೊಂದಿಗೆ.